ಎಲ್ರಿಗೂ ನಮಸ್ಕಾರ, ನಾನು namratha. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಒಂದು ಸುಂದರವಾದ ರಂಗೋಲಿಯಿಂದ ಇವತ್ತಿನ ದಿನ ಶುರು ಮಾಡೋಣ. ಮೊದಲಿಗೆ ರಂಗೋಲಿ ಹಾಕಿ ಬಂದು ಸ್ನಾನ ಮಾಡಿ ಬೆಳಗ್ಗೆ ತಿಂಡಿನ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೇನೆ. ಉಪ್ಪಿಟ್ಟಿಗೆ ಏನೇನು ಬೇಕಂತ ನಿಮಗೆ ಗೊತ್ತಿದೆ, ಅದೆಲ್ಲ ತೊಗೊಂಡು ಆಮೇಲೆ ಒಂದು ಬಾಣಲೆ ಇಟ್ಟು ಬಾಣಲೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಕಡಲೆಬೇಳೆ ಎಲ್ಲ ಹಾಕಿ ಅದಾದಮೇಲೆ ಇದು ನಮ್ಮ ಕಾಯಿ ತುರಿ. ಕಾಯಿ ತುರಿಗೆ ಕಾಯಿ ತುರಿ ಮಣೆ ನಮ್ಮ ಊರಲ್ಲೆಲ್ಲ ಇದೇ ಥರ ಸಿಗೋದು. ಸೊ ಇದನ್ನು ನಾವು ತೊಗೊಂಡು ಆಮೇಲೆ ಉಪ್ಪಿಟ್ಟು, ಇದು ನನ್ನ ಮಗನಿಗೆ ಸ್ವಲ್ಪ ಅಷ್ಟೇ ಖಾರ ಇಲ್ಲದ ಉಪ್ಪಿಟ್ಟು ಮಾಡಿದ್ದೀನಿ ಸಣ್ಣ ಮಗನಿಗೆ. ನನ್ನ ಸಣ್ಣ ಮಗ ಖಾರ ತಿನ್ನೋದಿಲ್ಲ, ಇನ್ನೂ ಒಂದು ವರ್ಷ ಎರಡು ತಿಂಗಳು ಮಗು ಅದು. ಹಾಗಾಗಿ ಅವನಿಗೆ ಖಾರ ಇಲ್ಲದ ಉಪ್ಪಿಟ್ಟು ಮಾಡಿದ್ದೀನಿ. ಇದು ನಮಗೆ ಎಲ್ಲರಿಗೂ, ಮನೆಯವ್ರಿಗೆಲ್ಲ. ಇದಕ್ಕೆ ಖಾರ ಹಾಕಿದ್ದೀನಿ. ಖಾರ ಅಂದರೆ ನಾವು ಸಾರಿನ ಪುಡಿನೇ ಹಾಕಿ ಬಿಡ್ತೀನಿ, ಯಾಕೆಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ ಅಂತ. ಹಸಿಮೆಣ್ಸಿನ್ಕಾಯಿಗಿಂತ ಖಾರದ ಪುಡಿ ಒಳ್ಳೆಯದು ಅನ್ನೋ ಕಾರಣಕ್ಕೆ ನಾನು ಹೆಚ್ಚಿನ ಮಟ್ಟಿಗೆ ಖಾರದ ಪುಡಿ ಅಥವಾ ಮಸಾಲೆ ಪುಡಿ ಅಂದರೆ ನಮ್ಮ ಸಾರಿನ ಪುಡಿನೇ ನಾನು ಯೂಸ್ ಮಾಡೋದು. ಸೊ ಇದು ಉಪ್ಪಿಟ್ಟು ರೆಡಿ ಆಯಿತು, ಉದುರುದ್ರಾಗೆ ಮಾಡಿದ್ದೀನಿ. ನನ್ನ ಎರಡೂ ಮಕ್ಕಳುಗಳು ಚೆಂದ ಮಾಡಿ ಮಲ್ಕೊಂಡಿದ್ದಾರೆ. ಬೆಳಗ್ಗೆ ಆಯಿತು, ಎಬ್ಬಿಸ್ಬೇಕು. ಇದು ಗಣೇಶ ಮಾಡಿದ್ದಾನೆ ನನ್ನ ಮಗ ಮಡ್ಡಲ್ಲಿ. ಮಡ್ಡಲ್ಲಿ ಗಣೇಶನ ಮಾಡಿ ಮನೆಗೆ ತೊಗೊಂಡು ಬಂದ. ಬಟ್ ನಾವು ಗಣೇಶನ ಇಡಲ್ಲ ಮನೇಲಿ, ಆದರೂ ತೊಗೊಂಡು ಬಂದ. ಸೊ ಇದಕ್ಕೆ ಗಣಪತಿಗೆ ನಾವು ಪಂಚಕಜ್ಜಾಯ ಅಂತ ಮಾಡ್ತೀವಿ. ಅದಕ್ಕೆ ಕಡಲೆಬೇಳೆ ಕಡಲೆಬೇಳೆ ಕೆಂಪಾಗೋ ತನಕ ಈ ಥರ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ಈ ಥರ ಕೆಂಪಾಗೋ ತನಕ ಹುರ್ಕೊಂಡು ಆಮೇಲೆ ಎಳ್ಳು, ಕರಿ ಎಳ್ಳನ್ನು ಹಾಕಿ ಪ ಆಮೇಲೆ ಕಾಯಿ ಬೆಲ್ಲ ಎಲ್ಲ ಹಾಕಿ ಪಂಚಕಜ್ಜಾಯ ರೆಡಿ ಮಾಡಿದ್ದೀನಿ. ಇದು ನಮ್ಮ ದೇವ್ರ ಮನೆ. ದೇವ್ರ ಮನೆಗೆ ನಾನೆಲ್ಲ ಹೂವಿಟ್ಟು ಎಲ್ಲ ಅಲಂಕಾರ ಎಲ್ಲ ಮಾಡಿದ್ದೀನಿ. ನಾವೇನು ಗಣೇಶನ ಜೋರಾಗಂತ ಮಾಡಲ್ಲ, ಯಾಕೆಂದರೆ ನಾವು ಗಣೇಶನೇ ಇಡಲ್ಲ. ಇದು ನಮ್ಮ ಬೆಳ್ಳಿ ಗಣೇಶನ ಇಟ್ಟು ಅಕ್ಕಿ ಮೇಲೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇವ್ರು ನಮ್ಮ ಮಾವ ಮಾವ ಎಲ್ಲ ಪೂಜೆಗೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ಕೊತಾ ಇದ್ದಾರೆ. ಯಾಕೆ ಅಂತಂದರೆ ಯಾವ ಇದು ನಾವು ಭಟ್ರನ್ನ ಎಲ್ಲ ಕರೆಸಿ ಪೂಜೆ ಮಾಡೋಷ್ಟು ದೊಡ್ಡದಾಗೇನು ಮಾಡಲ್ಲ. ನಾವು ಮನೇಲಿ ಸಾಧಾರಣವಾಗಿ ಬೆಳ್ಳಿ ಗಣೇಶ ಇಟ್ಬಿಟ್ಟು ಪಂಚಕಜ್ಜಾಯ ಮನೆಯಲ್ಲಿ ಕಡುಬು ಎಲ್ಲ ಮಾಡಿಬಿಟ್ಟು ಸಾಧಾರಣವಾಗಿ ದೇವ್ರಿಗೆ ನೈವೇದ್ಯ ಏನು ಬೇಕೋ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ಪೂಜೆ ಮಾಡಿ ಉದ್ದಿನ ಕಡ್ಡಿ ಎಲ್ಲ ಬೆಳಗಿ ನೆಕ್ಸ್ಟು ನಮ್ಮದು ಮಹಾಮಂಗಳಾರತಿ ಅಂತ ಮಾಡ್ತೀವಿ. ಮಹಾಮಂಗಳಾರತಿಗೆ ಅದು ದೀಪ ಎಲ್ಲ ಹಚ್ಬಿಟ್ಟು ಮೊದಲನೇದಾಗಿ ಒಂದು ದೀಪದಲ್ಲಿ ಫಸ್ಟ್ ಆರತಿ ಮಾಡಿ ಆಮೇಲೆ ಎರಡೂ ದೀಪ ಹಚ್ಬಿಟ್ಟು ಆಮೇಲೆ ಅದಕ್ಕೆ ನಾವು ನಮ್ಮ ಆರತಿಗಳನ್ನ ಹೇಳ್ತೀವಿ. ಆರತಿ ಎಲ್ಲ ಹೇಳಿ ಆದಮೇಲೆ ನೆಕ್ಸ್ಟ್ ಏನಂತಂದರೆ ಇಲ್ಲಿ ನಮ್ಮ ಅಪಾರ್ಟ್ಮೆಂಟು, ನಾವಿರೋದು ಒಂದು ಅಪಾರ್ಟ್ಮೆಂಟಲ್ಲಿ. ಸೊ ಅಪಾರ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿ ಗಣೇಶನ ಇಡ್ತಾರೆ. ಇದು ನಮ್ಮ ಅಪಾರ್ಟ್ಮೆಂಟ್ ಗಣೇಶ. ಸೊ ಅಲ್ಲೆಲ್ಲ ಚೆನ್ನಾಗಿ ಇಲ್ಲಿ ತುಂಬ ಚೆನ್ನಾಗಿಡ್ತಾರೆ. ಸೊ ಅದಕ್ಕೆ ಅಲ್ಲಿ ಕೆಳಗಡೆ ಹೋಗಿಬಿಟ್ಟು ಎಲ್ಲ ಫೋಟೋಗಳನ್ನೆಲ್ಲ ತಗೊಂಡ್ವಿ ನಾವು ಮತ್ತು ನಮ್ಮ ಮಕ್ಕಳು. ಆಮೇಲೆ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಎಲ್ಲ ಪ್ರಸಾದ ತೊಗೊಂಡು ಎಲ್ಲ ಬಂದು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಕೊನೆಯಲ್ಲಿ ಹೇಳೋದು ಇನ್ನೊಂದು ಸತಿ ಹ್ಯಾಪಿ ಗೌರಿ ಆ್ಯಂಡ್ ಗಣೇಶ. ಇಲ್ಲಿಗೆ ನಾನು ಸಣ್ಣ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಹಬ್ಬ ತುಂಬ ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Thank you very much. Please like, comment, share, subscribe.